ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ಸ್ಪೆಷಲ್ ಅಂತ ಅಂದರೆ, ನಮ್ಮ ಚೆರಿ ಪ್ಲ್ಯಾಂಟಲ್ಲಿ ಫಸ್ಟ್ ಟೈಮ್ ಚೆರಿ ಬಿಟ್ಟಿದೆ. ಚೆರಿನ ಕಿತ್ಕೊಳ್ತಾ ಇದ್ದೀವಿ. ಫಸ್ಟ್ ಟೈಮ್ ಬಿಟ್ಟಿದ್ರು ಇಷ್ಟೊಂದು ಥರ ಬಿಡುತ್ತಾ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ. ಒಂದೋ ಎರಡೋ ಚೆರಿ ಬಿಡುತ್ತೆ ಅಂದ್ಕೊಂಡ್ವಿ, ನೋಡಿದ್ರೆ ಚೆನ್ನಾಗೆ ಜಾಸ್ತಿನೇ ಬಿಟ್ಟಿದೆ. ಇಷ್ಟೊಂಥರ ಚೆರಿ ಬಿಟ್ಟಿದೆಯಲ್ಲ, ಅದಕ್ಕೆ ಒಂದು ರೆಸಿಪಿ ಮಾಡೋಣ ಅಂತ ಕಿತ್ಕೊಳ್ತಾ ಇದ್ದೀವಿ. ಚೆರೀಸ್ನೆಲ್ಲ ಕಿತ್ಕೊಂಡು cherry ಜಾಮ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ಒಂದು ಬೌಲ್ ಚೆರಿ ಸಿಕ್ಕಿದೆ. ಚೆರಿನೆಲ್ಲ ಒಂದೆರಡು ಸಲ ವಾಶ್ ಮಾಡ್ಕೋಬೇಕು. ಬ್ಲ್ಯಾಕ್ ಕಲರ್ ಇರೋದು ಅದು ಹಣ್ಣಾಗಿರೋ ಚೆರಿ, ಅದು ತುಂಬ ಜಾಸ್ತಿ ಹಣ್ಣಾಗಿರುತ್ತೆ. ಚೆರಿಲಿ ತುಂಬ ವೆರೈಟಿ ಇರುತ್ತೆ. ಇದು ಇಂಡಿಯನ್ ಚೆರಿ, ಇದು ಬೇಕ್ರಿಲೆಲ್ಲ ಯೂಸ್ ಮಾಡ್ತಾರಲ್ಲ ಆ ಥರದ್ದು. ನೀಟಾಗಿ ಎರಡು ಸರಿ ವಾಶ್ ಮಾಡ್ಕೊಂಡಿದ್ದಾರೆ. ಇವಾಗ ಚೆರೀಸ್ನೆಲ್ಲ ಕಟ್ ಮಾಡ್ಕೊಳ್ತಾರೆ. ಅದರಲ್ಲಿರೋ ಸೀಡ್ಸ್ನೆಲ್ಲ ತೆಗಿಬೇಕು. ನಾವು ಫಸ್ಟ್ ಟೈಮ್ ಮಾಡ್ತಾ ಇರೋದು, ನಮಗೂ ಗೊತ್ತಿಲ್ಲ, ನಾವು ಟ್ರೈ ಮಾಡ್ತಾ ಇದ್ದೀವಿ. ನಿಮಗೆ ಗೊತ್ತಿದ್ದರೆ ಒಂದು ಕಮೆಂಟ್ ಮಾಡಿ ಯಾವ ಥರ ಮಾಡೋದು ಅಂತ. ಈ ಥರ ಸೀಡ್ಸ್ನೆಲ್ಲ ತೆಗೆದ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದಾರೆ. ಇದು ನೋಡಿ, ಇದು ಹಣ್ಣಾಗಿರೋದು, ಫುಲ್ ಹಣ್ಣಾಗಿರೋ ಚೆರಿ ಅಂತ ಹೇಳಿದ್ನಲ್ಲ. ಇದು ಹೆಂಗೆ ಅಂದರೆ ನಾವು ಕಲರ್ ಹಾಕೋದೇ ಬೇಡ, ಅಷ್ಟು ಫುಲ್ಲು ಕಲರ್ ಇರುತ್ತೆ, ಸಖತ್ತು ರೆಡ್ ಕಲರ್. ಹಣ್ಣಾಗಿರೋ ಚೆರಿನೆಲ್ಲ ಸಪ್ರೇಟು, ಮತ್ತು ಸ್ವಲ್ಪ ಕಾಯಿ ಥರ ಇರುತ್ತಲ್ಲ ಅದೆಲ್ಲ ಸಪ್ರೇಟು ಮಾಡ್ಕೊಂಡ್ವಿ. ನೋಡಿ, ಈ ಥರ ಇರುತ್ತೆ ಚೆರಿ ಒಳಗಡೆ ಇರೋ ಸೀಡ್ಸ್. ಹಣ್ಣಾಗಿರೋದ್ರಲ್ಲಿ ಸೀಡ್ಸ್ ಈ ಥರ ಇರುತ್ತೆ. ಸೇಮ್ ನಾವು ಚೆರೀಸ್ನೆಲ್ಲ ತಿಂತೀವಲ್ಲ, ಬೇಕ್ರಿಯಲ್ಲೆಲ್ಲ ಸಿಗುತ್ತಲ್ಲ, ಅದೇ ಥರನೇ ಇರುತ್ತೆ. ಕಲರ್ ನೋಡಿ ಎಷ್ಟು ರೆಡ್ ಕಲರ್ ಇದೆ, ಫುಲ್ ರೆಡ್ ಕಲರ್. ಕಲರ್ ಹಾಕೋದೇ ಬೇಡ, ಅಷ್ಟು ಚೆನ್ನಾಗಿದೆ ಕಲರ್. ಹಣ್ಣಾಗಿರೋದ್ರಲ್ಲಿ ಮಾತ್ರ ಈ ಥರ ಇರುತ್ತೆ ಕಲರು, ಕಾಯಲ್ಲಿ ಈ ಥರ ಇರಲ್ಲ. ಕಟ್ ಮಾಡಿರೋ ಚೆರಿನ ವಾಶ್ ಮಾಡ್ಕೊತಾ ಇದ್ದೀವಿ. ಒಂದೆರಡು ಸಲ ನೀಟಾಗಿ ವಾಶ್ ಮಾಡ್ಕೊತೀವಿ. ಮತ್ತು ಹಣ್ಣು ಸಪ್ರೇಟು, ಸ್ವಲ್ಪ ಕಾಯಿ ಆಗಿರೋದು ಸಪ್ರೇಟ್ ಎತ್ತಿಟ್ಕೊಂಡ್ವಿ.
ಈ ಚೆರೀಸ್ನ ಹಂಗೆ ತಿನ್ನಕ್ಕೆ ಬರಲ್ಲ, ತುಂಬ ಹುಳಿ ಇರುತ್ತೆ. ಇವಾಗ ಒಂದು ಬಾಣಲಿಯಲ್ಲಿ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಸ್ವಲ್ಪ ಸಕ್ಕರೆನ ಹಾಕಬೇಕು. ಎರಡು ಚೆನ್ನಾಗಿ ಕುದಿ ಬರಂಗೆ ಚೆನ್ನಾಗಿ ಕುದಿಸ್ಬೇಕು. ಕುದೀತಾ ಇದೆ ಇವಾಗ ಸಕ್ಕರೆ ಪಾಕ. ಇವಾಗ ನಾವು ಕಾಯಿ ಸ್ವಲ್ಪ ಕಾಯಿ ಥರ ಕಾಣ್ತಾ ಇದೆಯಲ್ಲ, ಈ ಚೆರೀಸ್ನ ಹಾಕೊತಾ ಇದ್ದೀವಿ. ಇದು ಹೆಂಗೆ ಅಂದರೆ ಚೆರೀಸ್ಗೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಬಾರ್ದು, ನಮಗೂ ಈಗಲೇ ಮಾಡಿದಾಗಲೇ ಗೊತ್ತಾಗಿದ್ದು. ಸ್ವಲ್ಪ ಕಮ್ಮಿ ನೀರು ಹಾಕಿಬಿಟ್ಟು ಸಕ್ಕರೆ ಹಾಕಿ ಮಿಕ್ಸ್ ಮಾಡಬೇಕು. ಜಾಸ್ತಿ ಹೊತ್ತು ಬೇಯಿಸಂಗಿಲ್ಲ, ಇದು ಬೇಗ ಬೆಂದ್ಬಿಡುತ್ತೆ, ಫುಲ್ ಸಾಫ್ಟಾಗಿ ಬೆಂದ್ಬಿಡುತ್ತೆ. ಸಕ್ಕರೆ ನೀರಲ್ಲಿ ಚೆನ್ನಾಗಿ ಚೆರೀಸ್ ಕುದ್ದಿದೆ, ಎಲ್ಲ ಸಿರಪ್ನೆಲ್ಲ ಚೆನ್ನಾಗಿ ಎಳ್ಕೊಂಡಿದೆ. ಇವಾಗ ಕಲರ್ ಏನು ಹಾಕಿಲ್ಲ ನಾವು. ಇವಾಗ ಹಣ್ಣಾಗಿರೋ ಚೆರಿ ಮಾಡೋಣ. ಸ್ವಲ್ಪ ನೀರು ಸ್ವಲ್ಪ ಸಕ್ಕರೆ ಹಾಕಿದ್ವಿ, ಇದು ಜಾಸ್ತಿ ನೀರು ತಗೊಳ್ಳಲ್ಲ ಅಂತ ಅಂದ್ಬಿಟ್ಟು. ಒಂದು ಐದು ನಿಮಿಷ ಕುದ್ದಾದ್ಮೇಲೆ ಕಟ್ ಮಾಡ್ಕೊಂಡಿರೋ ಹಣ್ಣಾಗಿರೋ ಚೆರಿನ ಹಾಕ್ತಾಯಿದ್ದೀವಿ. ಈ ಹಣ್ಣಾಗಿರೋ ಚೆರಿನ ನಾವು ಜಾಸ್ತಿ ಬೇಯ್ಸೋಕೆ ಹೋಗಲಿಲ್ಲ, ಯಾಕೆಂದರೆ ಬೇಗ ಬೆಂದ್ಬಿಡುತ್ತೆ, ಸಾಫ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ನ ಆಫ್ ಮಾಡಿದ್ವಿ. ಒಂದ್ಸಲಿ ಕುದಿಬೇಕು, ಕುದ್ದಾದ್ಮೇಲೆ ಆಫ್ ಮಾಡಿದ್ವಿ. ಸಕ್ಕರೆ ನೀರನ್ನೆಲ್ಲ ಎಳ್ಕೊಬೇಕಲ್ವಾ, ಅದಕ್ಕೆ. ಹಣ್ಣಾಗಿರೋ ಚೆರಿಗೆ ನಾವು ಕಲರೇ ಹಾಕಿಲ್ಲ, ಏನು ಹಾಕಿಲ್ಲ, ಆದರೆ ನೋಡಿ ಎಷ್ಟು ಕಲರ್ ಇದೆ, ಫುಲ್ ರೆಡ್ ಕಲರ್. ಸ್ವಲ್ಪ ಶುಗರ್ ಸಿರಪ್ಪು, ಚೆರಿ ಇದೆಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಇವಾಗ ಚೆರಿ ಎಲ್ಲ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡಿದ್ವಿ. ಸ್ವಲ್ಪ ಹೆಲ್ತಿಯಾಗಿರಲಿ ಅಂತ ಅಂದ್ಬಿಟ್ಟು ಹಣ್ಣಾಗಿರೋ ಚೆರಿಗೆ ನಾವೇನು ಜಾಸ್ತಿ ಸಕ್ಕರೆ ಹಾಕಿಲ್ಲ, ಕಲ್ ಸಕ್ಕರೆ ಹಾಕೋಣ ಅಂತ ಅಂದ್ಬಿಟ್ಟು ಕಲ್ ಸಕ್ಕರೆನ ನೀಟಾಗಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡ್ವಿ, ಪುಡಿ ಮಾಡ್ಕೊಂಡ್ವಿ.
ಇವಾಗ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀವಿ. ತುಂಬ ಹುಳಿ ಇರೋದ್ರಿಂದ ಟೇಸ್ಟು ಬ್ಯಾಲೆನ್ಸ್ ಆಗಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಸಕ್ಕರೆ, ಸ್ವಲ್ಪ ಕಲ್ಲು ಸಕ್ಕರೆ ಪುಡಿ, ಸ್ವಲ್ಪ ಜೇನುತುಪ್ಪ ಹಾಕಿದ್ವಿ. ನಾವು ಯಾವುದು ಕಲರ್ ಹಾಕಿಲ್ಲ, ಆದರೂ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಣ್ಣಾಗಿರೋದ್ರಲ್ಲಿ ಇಷ್ಟು ಕಲರ್ ಇರುತ್ತೆ. ಒಂದು ಬೌಲ್ಗೆ ಹಾಕಂತ ಇದ್ದೀವಿ ಹಣ್ಣಾಗಿರೋ ಚೆರಿನ. ಇದು ಸ್ವಲ್ಪ ಕಾಯಾಗಿರೋದು ಈ ಥರ ಕಲರ್ ಬರುತ್ತೆ. ಇದಕ್ಕೂ ನಾವು ಸ್ವಲ್ಪ ಜೇನುತುಪ್ಪ, ಕಲ್ಸಕ್ಕರೆ ಹಾಕಿ ಮಿಕ್ಸ್ ಮಾಡಿದ್ವಿ. ಸ್ವಲ್ಪ ಸ್ವೀಟ್ ಕಮ್ಮಿ ಇತ್ತು ಅನ್ನಿಸ್ತು ಅದಕ್ಕೆ. ಚೆನ್ನಾಗಿದೆ. ದೋಸೆಗೆ, ಚಪಾತಿಗೆ, ಬ್ರೆಡ್ಗೆ ಎಲ್ಲದಕ್ಕೂ ನೆಂಚ್ಕೊಂಡು ತಿನ್ಬೋದು, ಹಾಗೇನೂ ತಿನ್ಬೋದು. ನಮಗಂತೂ ಇಷ್ಟ ಆಯಿತು. ಕಲ್ಸಕ್ಕರೆ, ಜೇನುತುಪ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಗ್ಲಾಸ್ ಕಂಟೈನರಲ್ಲಿ ಹಾಕ್ತಾಯಿದ್ದೀವಿ. ಫಸ್ಟ್ ಟೈಮ್ ಮಾಡಿರೋ ಈ ಚೆರ್ರಿ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮತ್ತು ಕಮೆಂಟ್ ಮಾಡಿ. ಈ cherry jam recipe ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you so much.